Three, two, one.
ನಾನು ಇಂಜಿನಿಯರ್. ನಿಮಗೆ ಗೊತ್ತ್ರಿ, ಪ್ರತಿದಿನ ಭಾರತದಲ್ಲಿ ಸರಾಸರಿ 415 ಮಂದಿ ರಸ್ತೆ ಅಪಘಾತ ಸಂಬಂಧ ಸಾಯ್ತಾರೆ. ಅಂದ್ರೆ ಪ್ರತಿ 3 ನಿಮಿಷಕ್ಕೆ ಒಬ್ಬರು ಸಾಯ್ತಾರೆ. ರಸ್ತೆ ಸುರಕ್ಷಿತವಾಗಿದ್ರು ಕೂಡ, ರೋಡ್ಗಳು ಡಿಸೈನ್ ಮಾಡಿದ್ರು ಕೂಡ ಇದು ಅಪಘಾತ ಏಕೆ?
ಎಷ್ಟ್ ಹೇಳುದು ಮರ ನಿನಗೆ, ಎಷ್ಟ್ ಹೇಳು ಅಷ್ಟಲ್ಲ. ಕೆಲವು ಜನ ರೋಡ್ನ ರೇಸ್ ಟ್ರ್ಯಾಕ್ ಅಂತ ತಿಳ್ಕೊತಾರ, ಹೆಂಗ್ ಬೇಕ್ ಹಂಗ ಹೋಗ್ತಾರ. ಸಿಗ್ನಲ್ನ ನೋಡುದಿಲ್ಲ, ಹೆಲ್ಮೆಟ್ ಹಾಕೋದಿಲ್ಲ, ರೋಡ್ಗಳು ಮನುಷ್ಯರನ್ನ ಕೊಲ್ಲುದಿಲ್ಲ. ಅವಿವೇಕಿ ಚಾಲಕರ ರಾಂಗ್ ಓಡಿಸಿ ತಮ್ಮ ಜೀವಕ್ಕ ತಾವ ಹಾನಿ ಮಾಡ್ಕೋತಾರ. ಅದಕ್ಕೋಸ್ಕರ ಒಂದ್ ಕಠಿಣವಾದ ಕ್ರಮನ ಕೈಗೊಳ್ಬೇಕು. ಮತ್ತೇನ್ರಿ ಮೇಡಮ್ ನೀವು ಇಲ್ಲಿ?
ನೀವಿಬ್ರು ಮಾತಾಡ್ದ ನಾ ಇಷ್ಟ ಮಟ್ಟ ಕೇಳಿಸ್ಕೊಂಡೆ. ನೀವಿಬ್ರು ಮಾತಾಡ್ದು ಹೆಂಗೈತಂದ್ರ, ಆಕ್ಸಿಡೆಂಟ್ ಹೆಂಗ್ ತಡಿಬೇಕು ಅಲ್ಲಿಗೆ ಮಾತ್ರ ಸೀಮಿತ ಐತಿ. ಆದ್ರೆ ಈಗ ಆಕ್ಸಿಡೆಂಟ್ ಆತು, ಆಕ್ಸಿಡೆಂಟ್ ಆತು, ಈಗ ಮುಂದೇನ ಅಲ್ಲೇ ನಾ ಬರ್ಬೇಕಾಕತಿ. ಪ್ರತಿಯೊಂದು ಸೆಕೆಂಡ ವೈದ್ಯರ ಭಾಳ ಮಾತ್ರ ಆಗಿದ್ದಾರೆ. ಮತ್ತ ನಾವೆಲ್ಲ ರಸ್ತೆ ಬಳಕೆದಾರರಿಗೆ ಫಸ್ಟ್ ಏಡ್ ಬಗ್ಗೆ ಅರಿವಿರ್ಬೇಕು.
ಎಲ್ಲ ಸಮಸ್ಯೆಗಳಿಗೂ ಮೂಲ ಶಿಕ್ಷಣ ಮತ್ತು ಅರಿವು ಇಲ್ಲದಿರುವುದು.
ನಾನು ರಸ್ತೆ ಡಿಸೈನ್ ಮಾಡುತ್ತೇನೆ. ಸ್ಪೀಡ್ ಬ್ರೇಕರ್ಸ್, ಫುಟ್ಪಾತ್, ಸಂಚಾರಿಕರ ಬೋರ್ಡ್ಸ್ಗಳು ಇವೆಲ್ಲ ಇದ್ರೂ ಕೂಡ ಸಾಕಾಗುತ್ತಿಲ್ಲ.
ಹೌದು, ನಿಯಮಗಳಿಲ್ಲದೆ ರೋಡ್ ಡಿಸೈನ್ ಮಾಡೋದು ಶೂನ್ಯ. ಹೆಲ್ಮೆಟ್ ಹಾಕ್ತಿದ್ದಾಗ, ಡ್ರಿಂಕ್ ಅಂಡ್ ಡ್ರೈವ್ ಮಾಡಿದಾಗ ಕಠಿಣವಾದ ಕ್ರಮನ ಕೈಗೊಳ್ಬೇಕು.
ಆದ್ರ ಈ ಅಪಘಾತ ಅಂತ ಸಂದರ್ಭದಾಗ ತಕ್ಷಣಕ್ಕ ಸಹಾಯ ಸಿಗ್ಬೇಕ, ಅದ ಒಂದೊಂದು ಸಂದರ್ಭದಾಗ ಸಿಗಂಗಿಲ್ಲ. ಯಾಕಂದ್ರ ಬ್ಯಾಡ್ ಕಮ್ಯುನಿಕೇಶನ್ ಮತ್ತು ವೈದ್ಯಕೀಯ ಸೌಲಭ್ಯಗಳಿಂದ ಅದ ಸಂಭವಿಸುದಿಲ್ಲ. ರಸ್ತೆ ದುರಂತದಾಗ ಜೀವ ಹೋಗಾಕ ಇದು ಒಂದು ಕಾರಣ ಆಗ್ತೈತೆ. ಅದಕ್ಕಾಗಿ ಗುಡ್ ಸಮ್ಯಾರಿಟನ್ ಆಕ್ಟ್ ಅಂತ ಐತೆ, ಯಾರಿಗಾದ್ರೂ ಗೊತ್ತೈತ್ರಿ? ನಿಮ್ ಗುಡ್ ಸಮ್ಯಾರಿಟನ್ ಆಕ್ಟ್ ಅಂತ ಐತ್ರಿ. ಸೊ ನೀವು ಯಾರಿಗಾದ್ರೂ ಗಾಯಾಳುಗಳಿಗೆ ಸಹಾಯ ಅಂತ ಮಾಡಿದ್ರ ಕಾನೂನು ವ್ಯವಸ್ಥೆ ನಿಮ್ಗೆ ಯಾವುದೇ ರೀತಿಯಿಂದ ತೊಂದರೆ ಕೊಡಂಗಿಲ್ಲ. ಸೊ ಜನರಿಗೆ ಇದ್ರ ಬಗ್ಗೆ ಗೊತ್ತಿರ್ಬೇಕು.
ಇದು ಬಹಳ ಮುಖ್ಯ. ಜನ ಸಹಾಯ ಮಾಡಲು ಹೆದರುತ್ತಾರೆ, ಆದರೆ ಅಂಥ ಸಮಯದಲ್ಲಿ ಒಬ್ಬರ ಜೀವ ಉಳಿಸುವುದು ಬಹಳ ಮಹತ್ವವಾದದ್ದು.
ಹೌದು, ಅಪಘಾತ ಅಂತ ಸಂದರ್ಭದಾಗ ತಕ್ಷಣಕ್ಕ ಎಷ್ಟು ಬೇಗ ಆಗತ್ತೆ ಅಷ್ಟು ಬೇಗಕ್ಕ ನಾವು ಚಿಕಿತ್ಸೆಯನ್ನು ಕೊಟ್ರ ಒಂದ್ ಜೀವ ಉಳಿಸ್ಬೋದು.
ಎಲ್ಲರಿಗಿಂತ ಮುಖ್ಯವಾಗಿ ಬುದ್ಧಿವಂತ ಚಾಲಕರಿರಬೇಕು.
ನಾವೆಲ್ಲರೂ ಒಂದೊಂದು ಮಹತ್ವದ ಪಾತ್ರ ಹೊಂದಿದ್ದೇವೆ. ನಾವೆಲ್ಲರೂ ಸೇರಿ ಕೆಲಸ ಮಾಡಬೇಕು.
ಹೌದು, ನಾವೆಲ್ಲರೂ ಸೇರಿ ಒಂದಾಗಿ ಕೆಲಸ ಮಾಡಿದಾಗ ಅಷ್ಟೇ ಪರಿಣಾಮ ಬೀಳುತ್ತದೆ.
ನಾವು ಈ ಗುಡ್ ಸಮ್ಯಾರಿಟನ್ ಆಕ್ಟ್ ಇದ್ರ ಬಗ್ಗೆ ಜನರಿಗೆ ತಿಳಿಸ್ಬೇಕ. ನಾವು ವೈದ್ಯರಷ್ಟೇ ಅಲ್ಲ, ಸಮಾಜದಲ್ಲಿರೋ ನಾವೆಲ್ಲರೂ ನಾಗರಿಕರು ರಕ್ಷಕರಾಗಿರ್ಬೇಕು.
ರೋಡಿನಲ್ಲಿ ಸೇಫ್ ಆಗಿ ಡ್ರೈವ್ ಮಾಡಬೇಕಾದರೆ ಪ್ರತಿಯೊಬ್ಬ ಡ್ರೈವರಿಗೂ ಟ್ರೈನಿಂಗ್, ಶಿಕ್ಷಣ ಮತ್ತು ಅದರ ಅರಿವು ಬಹಳ ಮುಖ್ಯ. ಉದಾಹರಣೆಗೆ, ಒಬ್ಬ ವ್ಯಕ್ತಿ ಬಲಕ್ಕೆ ತಿರುವು ತೆಗೆದುಕೊಳ್ಳುತ್ತಿದ್ದರೆ ಅವನು ಹ್ಯಾಂಡ್ ಸಿಗ್ನಲ್ ಮಾಡದೇ ಇದ್ದಾಗ ಹಿಂದಿನಿಂದ ಬರುವ ಸವಾರನಿಗೆ ಡಿಕ್ಕಿ ಹೊಡೆಯುವ ಸಂಭವವಿರುತ್ತದೆ. ಹಾಗೆ ವಾಹನ ಚಲಾಯಿಸುತ್ತಿರುವಾಗ ಲೇನ್ ಬದಲಾಯಿಸಿದರೆ ಹಿಂದಿನಿಂದ ಬರುವ ವ್ಯಕ್ತಿ ಬ್ರೇಕ್ ಹಾಕಲು ತೊಂದರೆ ಉಂಟಾಗಬಹುದು. ಇದಕ್ಕೆಲ್ಲ ಮುಖ್ಯ ಕಾರಣ ಶಿಕ್ಷಣ, ಶಿಕ್ಷಣ, ಶಿಕ್ಷಣ ಇಲ್ಲದಿರುವುದು. ಸುರಕ್ಷತೆ, ಜವಾಬ್ದಾರಿ, ತಂತ್ರಜ್ಞಾನದ ಪರಿಚಯ ಪ್ರತಿಯೊಬ್ಬ ಸವಾರನಿಗೂ ಸಿಗುವ ಹಾಗೆ ಶಿಕ್ಷಣವನ್ನು ರೂಪಿಸಬೇಕು. Education breeds the confidence, confidence breeds the hope, hope breeds the peace. ಲೇಖನಿಯು ಖಡ್ಗಕ್ಕಿಂತ ಬಲಶಾಲಿಯಾದದ್ದು, ಶಕ್ತಿಶಾಲಿಯಾದದ್ದು, ಯುಕ್ತಿಶಾಲಿಯಾದದ್ದು. ಶಿಕ್ಷಣದ ಮೂಲ ಉದ್ದೇಶ ಮನುಷ್ಯತ್ವದ ಸಾರವನ್ನು ಸಾರಿ ಹೇಳುವುದು.
So your safety is in your hands. Please follow the road signal and wear safety gears, respect the rules. Hospital is not your destination to you want to reach due to an accident. As a doctor, I will do everything. ನಾ ಜೀವ ಉಳಿಸ್ಬೋದ, ಆದ್ರ ಆಕ್ಸಿಡೆಂಟ್ ಆಗದಿರೋರ್ ಥರ ನೀವು ಮೊದಲ ಎಚ್ಚರವಾಗಿರ್ಬೇಕು.
That's all right, but we also want you all to understand and follow the rules.
ರಸ್ತೆ ಸುರಕ್ಷತೆ ನಮ್ಮೆಲ್ಲರ ಜವಾಬ್ದಾರಿ.
ಹೌದು, ನಮ್ಮೆಲ್ಲರ ಜವಾಬ್ದಾರಿ.
ಹೌದು, ನಮ್ಮೆಲ್ಲರ ಜವಾಬ್ದಾರಿ.
ಈಗ ನಾವು ನೋಡಿದ್ದು ಒಂದು ರಸ್ತೆ ಅಪಘಾತ, ಒಂದು ರೋಡ್ ಆಕ್ಸಿಡೆಂಟಿನ ಹಿಂದಿನ ಭಾಗ. ಇದು ಸತ್ಯ. ರಸ್ತೆ ಸುರಕ್ಷತೆ ಕೇವಲ ರೋಡಿನ ಡಿಸೈನ್, ಎಮರ್ಜೆನ್ಸಿ ಕೇರ್ ಮಾತ್ರವಲ್ಲ, ಅದು ನಾಲ್ಕು ಮುಖ್ಯ ಸ್ತಂಭಗಳ ಮೇಲೆ ನಿಂತಿದೆ: Engineering, enforcement of law, emergency care and education. The four main pillars of road safety.
ಆದರೆ ಸರಿಯಾದ ರಸ್ತೆ, ಎಮರ್ಜೆನ್ಸಿ ಕೇರ್ ಮತ್ತು ಕಾನೂನು ಜಾರಿಗೆ ಇದ್ದರೂ ಸಫಲತೆ ಸಿಗುವುದು ಅದರ ಶಿಕ್ಷಣ ಪಡೆದಾಗ ಮಾತ್ರ. ಅದಕ್ಕೆ ಬದಲಾವಣೆ ನಮ್ಮೆಲ್ಲರಿಂದ ಬರಬೇಕು. ರಸ್ತೆ ಸುರಕ್ಷತೆ ಕೇವಲ ಒಂದು ನಿಯಮವಲ್ಲ, ಅದು ಮಾನವೀಯ ಮೌಲ್ಯ. ಅದನ್ನು ನಾವೆಲ್ಲರೂ ಅಳವಡಿಸಿಕೊಳ್ಬೇಕು.
ಫೈನ್. ಬರ್ರಿ ಸರ, ಲೇಟ್ ಮಾಡಿ ಬಂದ್ರಲ್ಲ, ಎಲ್ಲಿದ್ರಿ?
ಹಲೋ ಹಲೋ,
ಮತ್ತ ಹೆಂಗ ಅನಿಸ್ತ?
ಇಲ್ಲಿ ಬ್ಯಾಕ್ side.
Hi guys, it was very great.
ಹಾಂ, ಮುಗಿದ್ರಿ ಸರ್. ಅದ ನೀವು
ಎಲ್ಲ ಚಂದ ಐತ್ರಿ. Just support this accounts, that's all.
ನೋಡ್ರಿ. ನಾವು ಅಲ್ಲ, ನೀವು ಯಾಕೆ ನೋಡ್ರಿ, ನಾವು ಹಿಂದೆ ನೋಡಿ, ಸ್ಟೇಜ್ ಹಿಂದೆ ರೂಮ್ ಐತೆ, ಗ್ರೀನ್ ರೂಮ್.
ಹಾ, Vlogger Vinu vlog.
Vinu vlogs, S.
ಹಾಂ, ಸ್ಟೇಜ್ ಇಂದ ಹಿಂದೆ.
ನೀವು ಮಾಡಿದಿಲ್ಲ ಸಬ್ಸ್ಕ್ರೈಬ್?
ನಾ ಸಬ್ಸ್ಕ್ರೈಬ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಯಾನ, ಸಬ್ಸ್ಕ್ರೈಬ್.
ಹಾಂ, ಸಬ್ಸ್ಕ್ರೈಬ್ ಸಬ್ಸ್ಕ್ರೈಬ್ ಸಬ್ರಸರಿ ಸಬ್ರಿ ಸಬ್ಸ್ಕ್ರೈಬ್ ಸಬ್ಸ್ಕ್ರೈಬ್.
ಮಸ್ತ್ ಐತಿ. ಲಾಸ್ಟ್ನಾಗ ಇವ್ರ ಮೇಲೆ ಡಿಪೆಂಡ್ ಐತಿ.
ಅವ್ರ ಸರ್ ಲೇಟ್ ಮಾಡಿ ಬಂದ್ರೆ
ಇವ್ರ ಮಸ್ತ್ ಹೇಳಿದ್ರೆ ಮುಗೀತು.
ನನಗೆ ಅಲ್ಲಿ ಸ್ವಲ್ಪ ಮೈಕ್ ಜಲ್ದಿ ಕೊಡಬೇಕಿತ್ತ.
ನಿಂಗಲ್ಲ. ಹಾ,
ನಾನು ಹಿಂಗೆ ಶುಕ್ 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 ಮಾಡಿ ಕರಾಕಡೆ ನೋಡವಲ್ಲಿ ಡಾಲ ಕಾಣತೈತಿ.
ಹಂಗ ಎವ್ರಿ ಟೈಮ್ ಹಂಗ ಎಲ್ಲರೂ.
ಹಾಂ,
ನಂಗೆ ಮತ್ತೆ ಅಂಜಿಕ್ ಬರತೈತಿ. ನಾ ಇನ್ನೂ ಮಟ ಲೈಕ್ ಶಾಕ್ನಾಗ ಅದೇನಿ ನನ್ನ ಕೈ ಇನ್ನ ಥರಥರ ಆಗತ್ತಾವ.
ನನಗೆ ಮೈಕ್ ಒಂದು ಕೊಡವಾರಲ್ಲ, ಅಲ್ಲೇ ಸ್ವಲ್ಪ.
ನಾ ಏನು ನಂಗೆ ಏನು ತಿಳಿವಾತ್ ಇನ್ನೂ ಮಟ.
ಕಾಲರ್ ಮೇಲೆ ಕೊಡ್ಬೇಕು.
ಹಾಂ, ಕರೆಕ್ಟ್, ಕಾಲರ್ ಮೇಲೆ.
ಪಾಪ್ಕಾರ ಅವ್ರು ಸ್ವಲ್ಪ ಎಲ್ಲ ನಂಗೆ ಕೊಟ್ಟಾರ. ನಾ ಹಿಂಗೆ ಕರಾಕತ್ತೆ ಶುಕ್ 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 ಅಂತ ಹೇಳಿ ಇವ ಹೆಂಗೆ ಹಿಂಗೆ ಮಾಡ್ಕೊಂಡಿದ್ದ. ನಂಗೆ ಶುಕ್ ಅಂತ ನೋಡಿ ತಗೋತೀನಿ. ನಾ ಪೈಲ ಹಿಂಗೆ ಕೈ ಮಾಡಿದ್ ಅವ್ರು ನೋಡಿಲ್ಲ. ಮತ್ತೆ ಆಮೇಲೆ ಆರ್ಡರ್ ಅನ್ಸತ್ಲ, ಸೊ ಅದು ಶುಕ್ ಅಂತ ಮಾಡಿಲ್ಲ, ಹಿಂಗೆ ನೋಡಿದ್
ಹ್ಮ್
ಅದೇ ಕೊಡ್ಬೇಕು.
ಮಾಡಿ
ಹ್ಯಾಂಡ್ ಟು ಹ್ಯಾಂಡ್ ಹಂಗೆ ಇಲ್ಲ.
ನಗಾತ್ರಿ ಕರೆ, ಆಡಿಯನ್ಸ್ ನಗಾತ್ರಿ.
ನಗಾತೀರ.
ಹ್ಮ್.
ಯಾರು ನಗತ್ತೀರ?
ಮತ್ತೆ ಏನ್ ಮಾಡಿ ಪೈಲ ನಿಂಗೆ ಕೊಟ್ಟಿನ್ರ.
ಸರ್, ನೋಡಿದ್ರಿ? ನೋಡಿದ್ರಿ? ಮುಗಿದ್ ನಮ್ದು.
ನೋಡಿದ್ರಿ?
ಹಾಂ,
ನೋಡಿಲ್ರಿ?
ಯಾವ ಮುಗೀತು?
ಈಗ
ಈಗ ಮುಗೀತ್ರಿ.
ಜಸ್ಟ್ ಮುಗಿದ್ ಬಂದು.
ಜಸ್ಟ್ ಮುಗೀತು, ಜಸ್ಟ್ ಬಂದಣ್ಣ.
ಹಾ, ಅಯ್ಯ, ಎಂತ ವಿಡಿಯೋಸ್ ಐತೆ ನೋಡಂತ.
ಅಯ್ಯೋ,
ವಿಡಿಯೋ ಐತಿ ಬರ್ರಿ.
ವಿಡಿಯೋ ಎಲ್ಲೈತೆ?
ಅಲ್ಲಿ ಮಾಡಕ್ ಫೋನ್
ಆಯ್ತು.
ಸನ್ನಿಧಿ ಶೆಟ್ಟಿ.
ನಮ್ಮ ಹೀರೋಯಿನ್ ಬಂದಾಳ.
ಹೀರೋಯಿನಿ.
ಮೂವಿ ಹೀರೋಯಿನ್ ಸನ್ನಿಧಿ ಅಕ್ಕ ಕ್ಲಾಸಿಗೆ ಬರ್ತಾಳ.
ಪ್ರೇಮ್ದ.
ಅವ್ರು ಡ್ರೆಸ್ ಚೇಂಜ್ ಮಾಡಕ್ ಹೋಗಿದ್ದಾರೆ.
ಫ್ರೆಂಡ್ ಸರ್, ಇಲ್ಲೇ ಇಲ್ಲೇ ಡ್ರೆಸ್ ಮಾಡೋದು.
ಪೊಲೀಸ್ ಅದೇ ರೀಲ್ ಮಾಡೋದು ಅದನ್ನ.
ಏಯ್, ಅದಲ್ಲ, ಆಕಳಿಸ್ಬೇಡ.
ಏಯ್,
ಗಿಡ್ಡದನ ಹೆಂಗ್ ಡಿಚ್ಚಿ ಹೊಡ್ತಾನ ಆ ಥರ ಮಾಡ್ತೀಯನ? ಲೋ ಕೆಲಸ ಇದೆಲ್ಲ.
ಇದ್ರಲ್ಲಿ ದಮ್ಮಿದ್ರೆ.
ಸ್ಟ್ರೇಟ್ ಆಗಿ ಡೀಲ್ ಮಾಡೋ.
ಚಲೋ, ಅಲ್ಲಿ ಹೋಗಿ ಕುತ್ಕೊಂಡ್ರಿ.